ಬಾರೇ ಎದ್ ಬಾ, ಬಂದು ಉಂಬಾಕಿಕ್ ಬಾ, ಹೊಟ್ಟಸ್ತೈತಿ. ಯಾಕೆ ಹಂಗೆ ಕೂತ್ಕೊಂಡಿದೀಯ ಊದ್ಕೊಂಡು?
ಹೋಗಿ ಇಕ್ಕೆಂಡು ತಿನ್ನೋಗ್ ಹೋಗು. ಹಾಂ, ನಾನು ಹೇಳಿರೋದು ಮಾತ್ರ ನೀನು ತರಲ್ಲ, ನಾ ಮಾತ್ರ ಉಂಬಾಕಿ ಇಕ್ಬೇಕು ನಿನಗೆ. ಹಾಂ ಹೋಗು, ನಾನು ಇಕ್ಕಲ್ಲ, ಹೋಗ್ಬೇಕಂದ್ರೆ ಇಕ್ಕೆಂಡು ತಿನ್ನೋಗು.
ಅಲ್ಲ, ಯಾಕೆ ಹೇಳಿದ್ದೆ ನೀನು? ಆ ಯಾಕೆ ಹೇಳಿದ್ದೆ? ಅದು ಯಾಕೆ ಹಂಗೆ ಊದ್ಕೊಂಡು ಕೂತ್ಕೊಂಡಿದ್ದಿ? ಇಂಥ ತಂದಿಲ್ಲ ಅಂತ ಹೇಳಿರೇ ಹೇಳ್ಬೋದಮ್ಮ. ಹಾಂ, ಹಿಂಗೆ ಊದ್ಕೊಂಡು ಕೂತ್ಕೊಂಡ್ರೆ ನಾನು ಏನಂತ ತಿಳ್ಕಮ್ಮನ?
ಅಲ್ಲ, ದಿನಾನ ಗೋಬಿ ಮಂಚೂರಿ ತತ್ತಿದ್ದೆ ತಾನೇ ಕೆಲಸದಿಂದ ಬರ್ಬೇಕಾದ್ರಿ? ಹಾಂ, ಇವತ್ತು ಯಾಕೆ ತಂದಿಲ್ಲ? ಈ ಮೂರು ದಿವಸದಿಂದ ತಂದಿಲ್ಲ, ನಾನು ನೋಡ್ತಾನೆ ಇದ್ದೀನಿ. ಹ್ಞೂ, ತಾಂಬತೀಯ ತಾಂಬತೀಯ ಅಂತ ತರಲಿಲ್ಲ ಅಂದರೆ ನಾನು ಉಂಬಾಕಿಕ್ಕಲ್ಲ. ನನಗೆ ಗೋಬಿ ಮಂಚೂರಿ ತಿನ್ನಬೇಕು, ಹೋಗಿ ತಕಂಬ. ಹಾಂ, ಆವಾಗಲೇ ನಾನು ಉಂಬಾಕಿಕ್ಕದ್ ನಿನಗೆ.
ಥೋ, ಗೋಬಿ ಮಂಚೂರಿನ ಎಲ್ಲೂ ಮಾಡ್ತಿಲ್ಲ ಇವಾಗ. ಹ್ಞೂ, ಬ್ಯಾನ್ ಮಾಡ್ಯಾವ್ರಂತೆ ಸರ್ಕಾರದವರು, ಬ್ಯಾನ್ ಮಾಡ್ಯಾವ್ರಂತೆ. ಅದು ಕೊಟ್ಟು ಕಲರ್ ಹಾಕ್ತಾರೆ, ಆ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ ಎಲ್ಲ ಬ್ಯಾನ್ ಮಾಡ್ಯಾವ್ರಂತೆ, ಎಲ್ಲೂ ಮಾಡ್ತಿಲ್ಲ ಕಣೇಲೆ.
ಹಾಂ, ಅದು ಹೆಂಗೆ ಮಾಡ್ತಾರೆ? ಹಾಂ, ನೀನು ತಂದು ಕೊಡ್ಬೇಕಾಗುತ್ತೆ ಅಂತ ಸುಮ್ ಸುಮ್ಕೆ ಹೇಳ್ತೀಯ. ಹಾಂ, ತಂದು ಕೊಡ್ಬೇಕಾಗುತ್ತೆ ಅಂತ ಗನ ದಿನ ತತ್ತಿದ್ದಾನು, ಅದು ಹೆಂಗಪ್ಪ ಬ್ಯಾನ್ ಮಾಡ್ತಾರೆ? ಹಾಂ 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 ಹಾಂ, ಏನು ಹಂಗೇನೆ ಒಂದು ಇಪ್ಪತ್ತು ರೂಪಾಯಿ ತಂದು ಕೊಟ್ರೆ ದಿನ ಏನು ಸಾವ್ಕಂತೀಯ, ಗನ್ವ ದುಡಿತೀಯ?
ಥೋ, ಇಲ್ಲ ಕಣೆ ಮಾರಾಗಿತ್ತಿ, ಅಲ್ಲಿ ಮಾಡ್ತಿದ್ದನು ಮಾಡಲ್ವಂತಿವಾಗ. ಹ್ಞೂ, ನಾನು ನೋಡಿದೆ ಇವತ್ತು ತಕೊಂಬರೋಣ, ನಮ್ಮ ಅಯ್ಯಮ್ಮ ಗೋಬಿ ಮಂಚೂರಿ ಅಂದ್ರೆ ಇಷ್ಟ ಅಂತ ತಕೊಂಬರೋಣ ಅಂತ ನೋಡಿದೆ, ಅಲ್ಲಿ ಮಾಡಲ್ಲ ಅಂದ. ಯಾಕಪ್ಪ ಮಾಡಲ್ಲ ಅಂದೆ? ಇವಾಗ ಎಗ್ರೆಸ್ ಒಂದೇ ಕಣಣ್ಣ ಮಾಡೋದು, ಗೋಬಿ ಮಂಚೂರಿ ಮಾಡಲ್ಲ, ಬ್ಯಾನ್ ಮಾಡ್ಯಾವ್ರಿ ಗೌರ್ಮೆಂಟ್ನವರು ಅಂತ ಹೇಳ್ತಿದ್ದ.
ಏ ಹೋಗ್, ನನಗಂತೂ ಗೋಬಿ ಮಂಚೂರಿ ತಿನ್ನಬೇಕು. ಹಾಂ, ನನಗೆ ಆಲೆ ತಿಂದು ರೂಢಿ ಆಗೈತೆ, ತಿನ್ನಬೇಕು. ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ನನಗೆ ಗೋಬಿ ಮಂಚೂರಿ ತಂದು ಕೊಡ್ಬೇಕು ಅಷ್ಟೇನಿ.
ಥೋ, ಇಲ್ಲ ಕಣೆ, ನಾನೇನು ಇಪ್ಪತ್ತು ರೂಪಾಯಿಗೆಲ್ಲ ಏನು ಲೆಕ್ಕ ಹಾಕಲ್ಲು, ತೀರಾ ಒಂದು ಮೂವತ್ತು ರೂಪಾಯಿ ಏನೇ ತಕೊಂಬತ್ತಿದ್ದೆ. ಇನ್ನು ಮೂವತ್ತು ರೂಪಾಯಿ ಆದರೂ ಆಗೋದು, ಮೂವತ್ತು ರೂಪಾಯಿಗೆಲ್ಲ ಏನು ನಮ್ಮದೇನು ತಲೆ ಮನೆ ಎಲ್ಲ ಹೋಗ್ತಿರ್ಲಿಲ್ಲ. ಅಲ್ಲಿ ಮಾಡ್ದಿಲ್ಲದ್ ನಾನು ಎಲ್ಲಿ ತಂದು ಕೊಡೋಣ ಹೇಳು?
ಯಾಕಲ್ಲ ಪಾಪ, ಯಾಕ ಮಂಗಳಮ್ಮನ ಬೈತೀಯ?
ಅಜ್ಜಿ ಗೋಬಿ ಮಂಚೂರಿ ತಂದಿಲ್ಲ ಅಂತ ಹೇಳಿ ಮುಂಬಾಕಿಕ್ತಿಲ್ಲ. ಗೋಬಿ ಮಂಚೂರಿ ಮಾಡಲ್ ಕಣಜ್ಜಿ ಇವಾಗ, ಗೌರ್ಮೆಂಟ್ನವರು ಬ್ಯಾನ್ ಮಾಡ್ಯಾವ್ರಂತೆ, ಅದಕ್ಕೆಲ್ಲ ಕಲರ್ ಹಾಕ್ತಾರೆ, ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ ಬ್ಯಾನ್ ಮಾಡ್ಯಾವ್ರಂತೆ. ಅದಕ್ಕೆ ಇವಾಗ ಎಲ್ಲೂ ಮಾಡಲ್ಲ ಟೌನ್ನಾಗ ಗೋಬಿ ಮಂಚೂರಿ. ಅಲ್ಲೆಲ್ಲ ಮಾಡ್ತಾರೆ ಅಂದರು, ಅದೆಲ್ಲಿ ನಾನು ಹುಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಸುಮ್ಮನೆ ಬಂದೆ. ದಿನ ತಂದು ಕೊಡ್ತಿದ್ದೆ, ಅದಕ್ಕೇನೆ ಇವಳಿಗೆ ದಿನಾ ತಿನ್ಬೇಕಂತ ಗೋಬಿ ಮಂಚೂರಿನ. ಹಾಂ, ಅದಕ್ಕೇನೆ ಗೋಬಿ ಮಂಚೂರಿ ತಂದಿಲ್ಲ ಅಂತ ನನ್ನ ಮೇಲೆ ಉಮ್ ಅಂತ ಊದ್ಕೊಂಡವಳಿ. ಈ ಮೂರು ದಿನದಿಂದ ನೋಡ್ತಾ ಇದ್ದೀನಿ. ಏನು ಮಾಡೋಣಜ್ಜಿ ಅವರು ಬ್ಯಾನ್ ಮಾಡಿರೋದನ್ನ?
ಅವೇ ಅಂತವಲ್ಲ ಪಾಪ ಗೋಬಿ ಮಂಚೂರಿ ಅಂದ್ರಿ? ಹಾ.
ಅಜಯ್ ಅವು ಎಲೆಕೋಸ್ನ ಮಾಡಿರ್ತಾರಲ್ಲ, ಈಗ ಇಟ್ಟಿಟ್ಟಿಟ್ಟಿಟ್ಟಿ ಇರ್ತಾವಲ್ಲ, ಆಗ ಅಂಥವು.
ಓ, ಅದೇ ಅತ್ತ ಎಲೆಕೋಸ್ನ ಮಾಡ್ತಾರಂತಲ್ಲ, ಕೆಂಪನ್ನಂತವು ಇವು, ಅವೇ ಹತ್ರ ಪಾಕಾಡಿದ್ದಂಗಿರ್ತಾವಲ್ಲ ಅವೇ. ಆ ಅವು ನಮ್ಮ ಹುಡುಗ ಬೋಲ್ ತಿಂಬತ್ ಕಣಪ್ಪ ಅವನ್ನ. ಹ್ಮ್, ಯಾಕೆ ಮಾಡಲ್ವಂತೇನ್ ಇವಾಗ?
ಏ ಇಲ್ವಂತೆ, ಅದು ಯಾತ ಆರೋಗ್ಯಕ್ಕೆ ಹಾನಿಕರ ಅಂತ ಬ್ಯಾನ್ ಮಾಡ್ಯಾವ್ರಂತ, ತಿನ್ಬಾರ್ದಂತ, ಅದಕ್ಕೆಲ್ಲ ಕಲ್ಲರ್ ಹಾಕ್ತಾರಂತೆ, ತಿಂದರೆ ಎಲ್ಲ ಇದಾಗುತ್ತೆ, ಆ, ಆರೋಗ್ಯ ಎಲ್ಲ ಕೆಟ್ಟೋಗುತ್ತೆ ಈ ಬಿಸಿಲಿಗೆ ಹತ್ಕೊಂಡು ಅಂತ ಗೌರ್ಮೆಂಟ್ನವರು ಆರೋಗ್ಯ ಸಚಿವರು ಬ್ಯಾನ್ ಮಾಡ್ಯಾವ್ರಂತೆ.
ಮತ್ತೆ.
ಬಿಡತ್ತ ಬಿಡೆ ಮಂಗಳಮ್ಮ, ಅಂತದ್ ಯಾತಕ್ ತಿಂತೀಯ? ಹಾ, ಅವರೇ ಗೌರ್ಮೆಂಟ್ನವರು ಅದು ಒಳ್ಳೇದಲ್ಲ ಅಂತ ಹೇಳಿ ಅದ್ಯಾತ ಮಾಡ್ಯವ್ರಂತೆ, ಇನ್ಯಾಕ ಅದ್ ನಿನ್ಯಾಕ ತಿಂತೀಯ ಸುಮ್ಕಿರು. ಹಾ ಇಲ್ಲ ಕಣಜ್ಜಿ, ನನಗೆ ಗೊತ್ತೈತೆ ಈಯಪ್ಪ ತೋರ್ಬೇಕಾಗುತ್ತೆ ಅಂತ, ದಿನ ಮೂವತ್ತು ರೂಪಾಯಿ ಇಕ್ಕಿ ತೋರ್ಬೇಕಾಗುತ್ತೆ ಅಂತ ಸುಳ್ಳು ಸುಳ್ಳು ಹೇಳ್ತಿರೋದು. ಅದು ಯಾಕಜ್ಜಿ ಬ್ಯಾನ್ ಮಾಡ್ತಾರೆ ಹೇಳಜ್ಜಿ ತಿಂಬಾದ? ಹಾ ಮಸ್ತ ಹುಡುಗರು ಮಕ್ಕಳು ಎಲ್ಲ ಮಸ್ತ ತಿಂತಾರೆ. ಹ್ಞೂ ಯಾಕೆ ಬ್ಯಾನ್ ಮಾಡ್ತಾರೆ? ಈಯಪ್ಪ ಇಲ್ಲದ ನಾಟಕ ಆಡ್ತಾನೆ. ಯಾಕೆ ಮಂಗಳಮ್ಮ ಅಂತ ರಮೇಶಪ್ಪನ ಮೇಲೆ ಹಂಗೆ ರೋಚ್ಗೆ ಎದ್ಬಿಟ್ಟವಳಿ?
ಯಾಕೋ ಗೋಬಿ ಮಂಚೂರಿ ತಂದಿಲ್ಲ ಅಂತ. ಹ್ಞೂ ಗೋಬಿ ಮಂಚೂರಿ ನೋಡಮ್ಮ ಮಾಡಲ್ಲ, ನೀನು ಮೂವತ್ತು ರೂಪಾಯಿಗೆ ಲೆಕ್ಕ ಹಾಕ್ತಿ ತಂದು ಕೊಡಲ್ಲ ಅಂತ ಹೇಳಿ ಊದ್ಕೊಂಡವಳಿ. ಅದು ಲಸ್ಮಕಾಯ ಮಾಡಲ್ವಂತಿ ಪಟ್ ಬ್ಯಾನ್ ಮಾಡ್ಯವ್ರಂತಿ.
ಹ್ಞೂ ನಮ್ಮ ಹುಡುಗರು ಹಂಗ ಅಂಬಾವು, ಯಮ್ಮ ಗೋಬಿ ಮಂಚೂರಿ ನೈಪಟ್ ಮಾಡಲ್ವಂತೆ ಅಂತ ಹೇಳವು. ಹ್ಞೂ ನಮ್ಮ ಹುಡುಗರು ಬೋಲ್ಸೇನಾಗ ತಿಂಬ ಕಣಪ್ಪ ಅವನ್ನ. ಗೋಬಿ ಮಂಚೂರಿ ನಾವು ಟೌನಾಗ ಹೋದಂಗೆಲ್ಲನ ಯಮ್ಮ ಗೋಬಿ ಮಂಚೂರಿ ಕೊಡ್ಸು ಗೋಬಿ ಮಂಚೂರಿ ಕೊಡ್ಸು ಅಂಬವು. ಹ್ಞೂ ಯಾಕ ಮಾಡ ಇಪ್ಪಟ್ಟು ಗೌರ್ಮೆಂಟ್ನವ್ರು ಬೇಡ ಅಂತ ಹೇಳವ್ರಂತ ಅಲ್ಲಿ.
ಸಖತ್ ತಿಂಬರ್ ಕಣಕ್ಕ ಟೌನ್ನಾಗಂತೂ ಜನ ಗೋಬಿ ಮಂಚೂರಿನ ಬೋಲ್ ಚೆನ್ನಾಗಿ ತಿಂಬೋರೆಲ್ಲ. ಹ್ಞೂ ಅದ್ರಾಗ ಏನಾನ ತೊಂದರೆ ಐತೆ ಅಂತ ಗೌರ್ಮೆಂಟ್ನವರು ಇದು ಮಾಡ್ಯವ್ರಂತಿ. ಅದಕ್ಕೆ ಇವಳು ನೋಡಿ ನನ್ನ ಮೇಲೆ ಏನಂಗೆ ಊದ್ಕೆ ಕುಕ್ಕೊಂಡಳಿ ಎರಡು ದಿನ ಉಂಬಕ್ಕಿಕ್ಕಲ್ಲ. ನಾನು ಯಾಕತ್ತಿವಳು ಬತ್ತಿದಂಗೆ ಉಂಬಕ್ಕಿಕ್ತಿದ್ದಾಳು, ಯಾಕೆ ಉಂಬಕ್ಕಿಕ್ಕಲ್ಲ ಅಂತ.
ಏ ಅದ್ರ ಬದಲು ಯಾತನ ತಂದ್ಕೊಡ್ ನೀನು. ಹ್ಞೂ ಮಟ್ಟೆ ಪಪ್ಸ ಯಾತನ ದಿಲ್ ಕುಸನ ಯಾತನ ತಂದ್ಕೊಡು. ಯಾಕೋ ನನಗೆ ಗೋಬಿ ಮಂಚೂರಿನೇ ಆಗ್ಬೇಕು ಕಣ್ಲಸ್ಮಕಾಯ. ಹಾಂ ನನ್ಗಾಲೇನೆ ತಿಂದು ರೂಢಿ ಆಗ್ಬಿಟ್ಟೈತಿ. ದಿನಾ ತಕೊಂಬರೋದು, ನೀವು ಮೂರು ದಿವಸ ತಕೊಂಬಂದಿಲ್ಲ. ಅದಕ್ಕೆ ನಾನು ಕೇಳಿರಿ ಬ್ಯಾನ್ ಮಾಡ್ಯವ್ರೆ ಹಂಗೆ ಹಿಂಗೆ ಅಂತ ಸುಳ್ಳು ಹೇಳ್ತಾನೆ ಅಪ್ಪ. ಹ್ಞೂ ಹೋಗಿ ಇಕ್ಕೊಂಡು ಉಂಬ್ಲೇಳು, ನಾವು ಅಷ್ಟೇ ಇಕ್ಕಲ್. <laughs> ಇದ್ ನಡೆ ತಾಯಿ ಹಂಗೈತಿ, ಗಂಡ ಗೋಬಿ ಮಂಚೂರಿ ತರ್ಲಿಲ್ಲ ಅಂತ ಮನುಷ್ಯನ್ ಕುಕ್ಕೊಂಡು ಉಂಬಕ್ಕಿಕ್ಲಿಲ್ಲ ಅಂದ್ರೆ ಆಗುತ್ತೇನಿ? ಹೇ ಹೋಗತ್ತ. ಹಾಂ ಅವನೇನ್ ಮಾಡ್ತಾನೆ ಗೌರ್ಮೆಂಟ್ನವ್ರು ಮಾಡಿರೋದ?
ಅಮ್ಮ ತಾಯಿ ಬಾ ಇಲ್ಲಿ ನನ್ನ ಜೊತೆಗೆ ಬೇಕಾದ್ರೆ ಹೋಗೋಣ ಟೌನ್ನಾಕಿ. ಹಾಂ ಅಲ್ಲೆಲ್ಲ ನಾ ಮಾಡ್ತಿದ್ರೆ ಬೇಕಾದ್ರೆ ಎರಡು ಪ್ಲೇಟ್ ಮೂರು ಪ್ಲೇಟ್ ಕೊಡಿಸ್ತೀನಿ. ಹಾಂ ಅಲ್ಲೆಲ್ಲೂ ಮಾಡ್ತಿಲ್ಲದು ನಾನು ಎಲ್ಲಿ ಥರನೇ ಹೇಳು. ಏ ನೀನೇನು ಹಿಂಗೆ ಓದ್ಕೊಂಡು ಕೂತ್ಕೊಂಡ್ರೆ ಗೋಬಿ ಮಂಚೂರಿಗೆಲ್ಲನ?
ಹ್ಞೂ ಕಣೆ, ಟೀ ಬೇಗುನು ಮಣ್ಣು ವಾರ್ತೆ ಏಳಾರು. ಹಾಂ ನಮ್ಮ ಯಪ್ಪಂಗೆ ಗಮ್ತಿತ್ತು. ನಮ್ಮ ಹುಡುಗರು ಹೆಂಗ್ ತಿಂಬವು ನೋಡು, ಇದ್ರಾಗೆ ಅದು ಯಾಕೆ ಹಾಕಿರ್ತಾರಂತೆ ಕೆಮಿಕಲ್ಲ, ತಿನ್ಬಾರ್ದಂತೆ ಅಂತ ಹೇಳಿ ನಮ್ಮ ಯಪ್ಪ ಹೇಳೋದು. ಹ್ಞೂ ವಾರ್ತೆಗೆ ಹೇಳಾರ ಕಣೆ ಟೀ ಬೇಗೆ. ಹ್ಞೂ ಮಂಗ್ಳಮ್ ನೀನು ನೋಡಿಲ್ವಿ? ನೋಡ್ಬೇಕು ತಾನಿ. ಏ ಯಾತ ಹೇಳ್ತೀರಿ ಹೇಳು ಮಕ್ಕಯ್ಯ ನೀವು ನೀಯಪ್ಪ ಸರಿಯಾಗಿ. ಹಾಂ ನೀವು ನಮ್ಮ ತಿನ್ಬೇಕು ಅಮ್ಮಂಗಾಗುತ್ತೆ. ಗೋಬಿ ಮಂಚೂರಿ ಅಂದರೆ ನನಗೆ ಇಷ್ಟ ಹಂಗೇನೆ. ಹ್ಞೂ ತಿನ್ನೋದಿಟ್ಟು ತಿನ್ನೋದಿಟ್ಟು ತಿಮ್ಮ ನಮ್ಮಂಗಾಗುತ್ತೆ.
ಯಮ್ಮ ತಾಯಿ ಅದು ಏನೇನು ಹಾಕಿ ಮಾಡೋದು ಬೇಕಾರೆ ಯಾತೆತ್ತೋ ಹಾಕ್ಬೇಕು ಅದನ್ನ ಬರ್ಕೊಡ್ಬೇಕಾರೆ ಎಲ್ಲ ತಂದು ಕೊಡ್ತೀನಿ, ಮನೆಯಾಗೆ ಮಾಡ್ಕೊಂಡು ತಿನ್ನು. ಹ್ಞೂ ನೀನೇನು ಯಾರು ಏನು ಬೇಡ ಅಂಬಲ್ಲ. ಹಾಂ ಇವಾಗ ಬಾ, ಎದ್ದು ಬಂದು ಉಂಬಾಕಿಕ್ ಬಾ. ಹ್ಞೂ ಏನು ಮಾಡೋಕ್ಕಾಗುತ್ತಲ್ಲ, ಮಾಡ್ದಿಲ್ಲದ್ದು ಎಲ್ತಾರ ನಾನು, ನೀನೇ ಮಾಡ್ಕೊಂಡು ತಿನ್ನು ಮನೆಯಾಗಿ, ಎಲ್ಲ ತಂದು ಕೊಡ್ತೀನಿ.
ಹೈ ಎದ್ದಾಗತ್ತ. ಹ್ಞೂ ಗೋಬಿ ಮಂಚೂರಿಗೆಲ್ಲ ನೀನು ಸಣ್ಣ ಹುಡುಗರು ಇದು ಮಾಡ್ದಂಗೆ ಮಾಡ್ತೀಯಲ್ಲ ಮಂಗಳಮ್ಮ. ಎದ್ದೋಗಿ ಎದ್ದು ಉಂಬಕ್ಕಿಕ್ಕವು, ಏನು ಮಾಡೋಕ್ಕಾಗುತ್ತೆ? ಅದು ಇದು ಆಗಿರೋದ ಅವನೇನು ಮಾಡ್ತಾನೆ? ನೀನು ಹೋಗು ಎದ್ದೋಗು. ಏ ಇಲ್ಲ, ನಾನು ಗೋಬಿ ಮಂಚೂರಿ ತರೋವರೆಗೂ ನಾನು ಉಂಬಕ್ಕಿಕ್ಕಲ್ಲಿ ಇಕ್ಕೊಂಡು ಉಂಬ್ಲೇವಳು. ಹಾಂ ಅಷ್ಟೇನೆ, ಗೋಬಿ ಮಂಚೂರಿ ತರ್ಬೇಕು ನನಗೆ.
ಹಾಗಳಪ್ಪ, ಇದೊಳ್ಳೆ ಸರಿ ಆತಪ್ಪ ಇವಾಗ. ರಮೇಶಪ್ಪ, ಇಕ್ಕೊಂಡು ಉಣ್ಣಂಗ್ ನೀನೇ. ಹ್ಞೂ, ಆ ಗೋಬಿ ಮಂಚೂರಿದೊಂದು ಇದಾತಲ್ಲಪ್ಪ ಇವಾಗ. ಅಯ್ಯಯ್ಯಪ್ಪ ದೇವ್ರಿ, ನೋಡಪ್ಪ ಮಂಗಳ ಮೂತ್ಕೊಂಡು ಕುಕ್ಕೊಂಡಿದ್ದ ಗೋಬಿ ಮಂಚೂರಿ ತಂದಿಲ್ಲ ಅಂತ.
ಯಪ್ಪ, ಅದು ಬಾಯಿ ರುಚಿ ಕಲಿಸ್ಬಿಟ್ಟು ಯಾಕ ಜನಗಳಿಗೆ ಲಸ್ಮಕಯ್ಯ. ಏ ಹೋಗು. ಹ್ಞೂ, ಇವೆಲ್ಲ ಹುಡುಗರು ಮಕ್ಕಳು egg rice gobi manchurian, egg rice gobi manchurian ಕಬಾಬು ಬರೀ ಇವನ್ ತಿಂಬದೆ ಕಣಕ್ಕ. ಹಾಂ, ಅಂಥವು ತಿಂದು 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 ಇಲ್ಲೊತ್ತು ಕಾಯಿಲೆ ಅವ್ರು. ಅದಕ್ಕೆ ಮತ್ತೆ ಗೌರ್ಮೆಂಟ್ನವ್ರು ಹಂಗೆ ಮಾಡ್ಯಾವ್ರಿ. ಈ ಜನಗಳ್ಗೆ ಅರ್ಥ ಆಗಲ್ಲ, ಬಿಸ್ಲ ತಿಂದು ಅಂಥದ್ದೆಲ್ಲ ನಾ ಕೆಮಿಕಲ್ ಹಾಕಿರೋದ. ಇವ್ರಿಗೆ ಬಿಸ್ಲಿಗೆ ಅದಕ್ಕೂ ತಿಂದು ಮನ್ಸರಿ ಏನು ಗತಿ ಆಗ್ತಾರಲ್ಲ ಲಸ್ಮಕಯ್ಯ.
ಏ ನಮ್ಮ ಹುಡುಗರು ನೋಡ್ಬೇಕಾಯ್ತ ಪಾಪ, ಟೌನ್ನಕ್ಕೆ ಹೋದ್ರೆ ಯಮ್ಮ ನನಗೆ ಒಂದೊಂದು ಪ್ಲೇಟ್ ಕೊಡ್ಸು ಅಂತ ಅಕ್ಕಲ ಹಾಕವಂಗೇನೆ ಗೋಬಿ ಮಂಚೂರಿನ. ಹ್ಞೂ, ಅದ್ರಕ್ಕೊಂದೆರಡು ನೀರುಳ್ಳಿ ತುಂಡು ಹಾಕ್ತಾರೆ ನೆನ್ಸ್ಕೊಂಬಕ್ಕೆ. ಏನು ಅದು ಕಡ್ಡಿ ಅಂತ ಅದು ಕೊಡ್ತಾರೆ. ಎದ್ದೆತ್ಕೊಂಡು ಎದ್ದೆತ್ಕೊಂಡು ತುಂಬ ಅನ್ಬೇಡ ನಮ್ಮ ಹುಡುಗರು. ಹ್ಞೂ ಕಣೆ, ನಮ್ಮ ಹುಡುಗ ಒಂದಿನ ಕೊಟ್ಟಿಸ್ಕೊಂಬಂದಿದ್ದ, ಅದು ಒಂಥರ ಕೆಂಪಗಿತ್ತು ಅಲ್ಲೇ. ಹ್ಞೂ, ಅವು ಯಾತ್ರ ನಾನು ಯಾತ್ರ ಒಂದು ಸಸೆ ಎಲ್ಕೋಸ್ನ ಮಾಡ್ತಾರೆ ಕಣಜ್ಜಿ ಅಂತಂದು. ಹ್ಞೂ, ಎಲೆಕೋಸ್ನ ಮಾಡ್ತಾರಂತ ಅಲ್ವಿ, ಅವು ಒಂಥರ ಬಾಯಿ ರುಚಿ ಚೆನ್ನಾಗಿರ್ತವೆ. ಹ್ಞೂ, ಬಾಯಿ ರುಚಿ ಕಲ್ಸಿರುತ್ತಲ್ಲ, ಅದೇ ತಿಮ್ಮಂಗಾಗುತ್ತೆ. ಏ ಎಲೆಕೋಸಲ್ಲ, ಹೂಕೋಸ್ನಾಗೆ. ಹ್ಞೂ, ಹೂಕೋಸ್ನಾಗಂತ ಮಾಡೋದು. ಎಲೆಕೋಸ್ನಾಗೂ ಮಾಡ್ತಾರಂತೆ, ಹೂಕೋಸ್ನಾಗೂ ಅದ್ರಾಗೆ ಮಾಡ್ತಾರಂತಮ್ಮ. ಹ್ಞೂ, ಯಾತೆತ್ರ ಮಾಡ್ತಾರ, ಯಾತೆ ತಾಕ್ ಮಾಡ್ತಾರ, ಯಾತೆ ಸುಡ್ಗೋಡ, ಒಟ್ನಲ್ಲಿ ಬಾಯಿ ರುಚಿ ಅಮ್ಮ. ಹ್ಞೂ, ನಾವು ಬಾಯಿಗೆ ಹಂಗೆ ಕಲಿಸ್ತೀವ ಹಂಗೆ.
ತಂದು ಕೊಡನೇನೆ ಎಲ್ಲ ನಾ ಮಾಡ್ಕೊಂಡು ತಿಂತೀಯ ಮನೆಯಾಗೆ.
ಏನು ಬೇಡ. ಹಾಂ, ಅವ್ರು ಮಾಡ್ದಂಗೆ ನಮಗೆ ಮಾಡಕ್ಕೆ ಬರಲ್ಲ. ಹಾಂ, ಸುಮ್ಮನೆ ತಂದು ಕೊಡಂಗಿದ್ರೆ ತಂದು ಕೊಡು. ನಮ್ಗೊಟ್ಟು ಮನೆಯಾಗ ಅದು ಇದು ಹಾಕಿ ಮಾಡೋಕ್ಕಾಗಲ್ಲ. ನಮಗೆ ಅದು ಒಟ್ಟು ಹೆಂಗೆ ಹೆಂಗೆ ಮಾಡಬೇಕು ಏನೂ ಗೊತ್ತಾಗಲ್ಲ. ಒಟ್ಟು ಟೇಸ್ಟ್ ಇರಲ್ಲ. ಟೇಸ್ಟ್ ಇದ್ರೇ ಚೆನ್ನಾಗಿ ತಿಂಬಾಕಿ. ಹ್ಞೂ, ಮನೆ ಮಾಡ್ಕೊಂಡು ತಿಂಬಕ್ಕಾಗಲ್ಲ ನಮಗೆ. ತಂದು ಕೊಡಂಗಿದ್ರೆ ತಾ ತಕೊಂಬ, ಇಲ್ಲಾಂದ್ರೆ ಏನು ಬೇಡ, ಹೋಗು. ಸುಮ್ಕಿರಲ್ಲ ಪಾಪ, ಅವಳಿಗೆ ಯಾರನ್ನ ಹೇಳ್ದಾಗ ಗೊತ್ತಾಗುತ್ತೆ, ನೀನು ಸುಳ್ಳು ಹೇಳ್ತೀಯ ಅಮ್ಮಂಗಾಗುತ್ತೆ. ಹೋಗಿ ಕೆಣ್ಣು ಉಣ್ಣಕ್ ಪಾಪ ನೀನೇ.
ಹ್ಞೂ ಸರಿ ಅಮ್ಮ, ಇನ್ನೇನು ಮಾಡೋಣ, ಹೋಗಿ ಕೇಳುಂತೀನಿ. ಹಾಂ, ಇವ್ರಿಗೆ ಸಮಾಧಾನ ಮಾಡೋಕ್ಕಾಗಲ್ಲಮ್ಮ. ಅಲ್ಲಿನೇ ಕೊಡ್ಸಿರ್ತೀವಿ, ತಗೊಂಬಂದು ಕೊಟ್ಟಿರ್ತೀವಿ, ಕಲ್ಸಿರ್ತೀವಿ. ಯಪ್ಪ, ಇವಾಗ ಸವಾಸ ಅಲ್ಲ. ಹಾಂ, ಈ ಗೌರ್ಮೆಂಟ್ನವ್ರು ಬ್ಯಾನ್ ಮಾಡಿರೋದಕ್ಕೆ ಇವ್ರನ್ನ ಹೆಂಡ್ತಿಯರ್ನ ಒಂದು ಸಮಾಧಾನ ಮಾಡೋಕ್ಕಾಗಲ್ಲ. ಹುಡುಗರು ಮಕ್ಕಳನ್ನು ಹೆಂಡ್ತಿಯರ್ನೂ ಸಮಾಧಾನ ಮಾಡೋಕ್ಕಾಗಲ್ಲ. ಗೋಬಿ ಮಂಚೂರಿ ಗೋಬಿ ಮಂಚೂರಿ ಅಂತಾವೆ.
ಏ ಅದೆಲ್ಲನ ಹ್ಞೂ ಗೊತ್ತಾಗುತ್ತೆ ಅವಳು ಅವಳಿಗೂ. ಎಲ್ಲೂ ನೋಡಿಲ್ವಲ್ಲ ಇನ್ನಾನ, ಎರಡು ಮೂರು ದಿನ ಆಗೈತಲ್ಲ, ಅದಕ್ಕೇನೆ ಎಲ್ಲೂ ನೋಡಿಲ್ಲ. ನಂದು ಎರಡು ದಿನ ಹೋದ್ರೆ ಅವಳಿಗೆ ಗೊತ್ತಾಗುತ್ತೆ. ಸುಮ್ಕಿರು, ಯಾರನ್ನ ಹೇಳ್ತಾರೆ. ಏ ಆಲೆ ನಮ್ಮ ಹುಡುಗರಿಗೆ ಗೊತ್ತು, ನಮ್ಮ ಹುಡುಗರೇ ಹೇಳೋ ನಿಂಗಜ್ಜಿ ಆಲೆನೇ. ಹ್ಞೂ, ನಮ್ಮ ಹುಡುಗರು ಯಮ ಗೋಬಿ ಮಂಚೂರಿ ಮಾಡಲ್ವಂತಿ ಪಟು ಅಂತ ಹೇಳವು. ಹ್ಞೂ, ಅದಕ್ಕೇನೆ ಹೆಂಗೆ ಮಾಡ್ತೀರಿ ಪಾಪ ಅಂದೆ. ಹ್ಞೂ, ಎಗ್ ರೈಸ್ ತಿಂತೀವಿ ಅಂಬೋ ನಮ್ಮ ಹುಡುಗರು. ಹ್ಞೂ, ಎಗ್ ರೈಸು ಗೋಬಿ ಮಂಚೂರಿ ಅಂದ್ರೆ ಬೋಲಿಷ್ಟ ಈಗಿನ ಹುಡುಗರಿಗೂ ಹೆಂಗಸ್ರಿಗೂ ಬೋಲಿಷ್ಟ. ಕಣಿ, ನಾನು ನಮ್ಮ ಅಜ್ಜ ಒಂದಿನ ಹೋಗಿದ್ವಿ. ಹ್ಞೂ, ನಮ್ಮ ಅಜ್ಜ ಹೇಳನ್, ಹ್ಞೂ ಅದ್ರಾಗ ಮೊಟ್ಟೆ ಒಯ್ದು ಅನ್ನ ಹಾಕಿ ಕೊಡ್ತಾರೆ, ಬೋಲ್ ಚೆನ್ನಾಗಿರುತ್ತೆ ಅಂತ. ಹ್ಞೂ ಕಣೆ, ಬೋಲ್ ಚೆನ್ನಾಗಿರುತ್ತೆ, ಅಲ್ಲೆಲ್ಲ ಮಸ್ತ ತಿಂತಾರೆ. ಹ್ಞೂ, ನಾನು ತಿಂದೆ ಇನ್ನು ಎಗ್ ರೈಸ್.
ಅಜ್ಜಿ, ಅವನ್ನೆಲ್ಲ ತಿನ್ಬಾರ್ದು ಕಣಜ್ಜಿ. ಯಾತೆ ಎಲ್ಲ ಹಾಕಿರ್ತಾರೆ ಟೇಸ್ಟ್ ಬರೋಕ್ಕೆ, ಬಾಯಿ ರುಚಿ ಕೊಡೋಕ್ಕೆ ಯಾತೆ ಹಾಕಿರ್ತಾರೆ. ಹ್ಞೂ, ಜನಗಳ್ಗೆ ಅದು ಗೊತ್ತಾಗಲ್ಲ. ಸೆನಕೈತಿ ಅಂತ ಸುಮ್ಮನೆ ತಿಂತಾರೆ. ಬಾಯಿ ಬಾಯಿಗೆ ರುಚಿ ಸಿಗುತ್ತೆ ನೋಡು, ಸುಮ್ಮನೆ ತಿಂತಾರೆ.
ಎಂತದ ಹೋಟ್ಲಲ್ಲಿ ಚೆನ್ನಾಗಿದ್ರೆ ಸಾಕು, ತಿಂಬಕ್ಕಿಂತ ತಿಂತಾರೆ. ಅದೇನಾಗುತ್ತಾ ಬಿಡುತ್ತಾ, ಒಟ್ಟು ಯಾರು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಸುಮ್ಮನೆ ತಿಂಬಾದೆ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಹೆಂಡ್ತಿ ಗೋಬಿ ಮಂಚೂರಿ ತಂದು ಕೊಟ್ಟಿಲ್ಲ ಅಂತ ಮುಂಚೆ ಕೂಕಂಡವಳಿ. ಹ್ಞೂ ನೋಡ್ರಿ, ಅವರು ಗೌರ್ಮೆಂಟ್ನವರು ಬ್ಯಾನ್ ಮಾಡ್ಯವ್ರಂತೆ, ಅದ್ರಕ್ಕೆಲ್ಲ ಕೆಮಿಕಲ್ ಇರ್ತೈತೆ, ಬಣ್ಣ ಹಾಕಿರ್ತಾರೆ ಅಂತ ಹೇಳಿ ಕಲರ್ ಹಾಕಿರ್ತಾರೆ ಅಂತ, ಅದು ಆರೋಗ್ಯಕ್ಕೆ ಒಳ್ಳೇದಲ್ವಂತೆ. ಅದಕ್ಕೆ ಗೌರ್ಮೆಂಟ್ನವ್ರು ಬ್ಯಾನ್ ಮಾಡ್ಯವ್ರೆ. ಇವಳು ನನ್ನ ಹೆಂಡ್ತಿ ಊದ್ಕೊಂಡ್ ಕೂಕಂಡವಳಿ, ನೀನು ಗೋಬಿ ಮಂಚೂರಿ ತರೋಲ್ಲ, ಇಪ್ಪತ್ತು ರೂಪಾಯಿಗೆಲ್ಲ ಲೆಕ್ಕ ಹಾಕ್ತೀಯ, ಮೂವತ್ತು ರೂಪಾಯಿಗೆಲ್ಲ ಲೆಕ್ಕ ಹಾಕ್ತೀಯ ಅಂತೇಳಿ ಮುಂಚೆ ಕೂಕಂಡವಳಿ. ಹ್ಞೂ ಏನು ಮಾಡೋಣ, ಅವ್ರು ಮಾಡಿರೋದ ಎಲ್ಲೂ ಮಾಡ್ತಿಲ್ಲ. ನಾನು ಟೌನಾಗ ಅಲ್ಲೂ ಇಲ್ಲೂ ನೋಡಿದೆ, ಎಲ್ಲನ ಮಾಡಲ್ಲ ಕಣಣ್ಣ ಇವಾಗ ಅಂತ ಅಂದರು. ಹಾಂ ಇವಾಗ ಇವ್ರನ್ನೂ ಸಮಾಧಾನ ಮಾಡೋಕ್ಕಾಗಲ್ಲ ಹೆಂಡ್ತಿಯರ್ನ. ಏ ಹೋಗು, ಹುಡುಗರು ಅಷ್ಟೇ ಬರೇ ಗೋಬಿ ಮಂಚೂರಿ ತಿಂಬವು, ಈ ಹಂಗೆ ಮಾಡಲಿಲ್ಲ ಅಂದ್ರೆ ಗೋಬಿ ಮಂಚೂರಿ ಗೋಬುರಿ ಗೋಬಿ ಮಂಚೂರಿ ಎಂಬವು ಏನು ಅಂತಾವ ಹುಡುಗರು. ಹ್ಞೂ ಇವಳೇ ಹಿಂಗೆ ಮುಂಚೆ ಕೂಕಂಡವಳೆ, ಹುಡುಗರು ಮಕ್ಳು ಏನು ಯಾವ ಪಟ್ಟಿ ಆಟ ಮಾಡ್ತಾವೋ ಏನು ಸುಡ್ಗಾಡು. ಓಕೆ ವೀಕ್ಷಕರೇ, ನೀವು ಏನಾನ ಗೋಬಿ ಮಂಚೂರಿ ತಿಂತಿದ್ರೆ, ನಿಮಗೂ ಗೋಬಿ ಮಂಚೂರಿ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.